ಹಲೋ ಫ್ರೆಂಡ್, ಹೊಸ ವಿಡಿಯೋಗೆ ಸುಸ್ವಾಗತ ಅಂತ ಹೇಳ್ತಾ ಇವತ್ತಿನ ಲೇಟೆಸ್ಟ್ ಆಗಿ ಎರಡನೇ ಪ್ರೋಮೋ ಅಪ್ಡೇಟ್ ಮಾಡಿದಾರೆ ಅಂತ ಹೇಳ್ಬೋದು. ಈ ಪ್ರೋಮೋದಲ್ಲಿ ಏನ್ ತಿಳಿಸ್ಕೊಡ್ತಾ ಹೋಗ್ತೀನಿ ಅಂತಂದ್ರೆ, ಇದರಲ್ಲಿ ಹಾವು ಎಣ್ಣೆ ನಿಮ್ಗೆ ಯಾರಿಗೆ ಯಾವ ರೀತಿ ನಿಮ್ದು ಒಪಿನಿಯನ್ ಇದೆ ತಿಳಿಸೋಕ್ಕೋಸ್ಕರ ನಿಮ್ಗೆ ಈ ಸಾಧನೆ ಹಾದಿಯಲ್ಲಿ ಅಂದ್ರೆ big boss ಮನೆಯಲ್ಲಿ ನೀವು ಮುಂದುವರಿಯಲು ಯಾರು ಸಹಾಯ ಮಾಡಿದರೆ, ಯಾರು ನಿಮ್ಗೆ ಅಡ್ಡ ಆಗಿದ್ದಾರೆ ಅಂತ ತಿಳಿಸ್ಕೊಡಕ್ಕೆ ಕಿಚ್ಚ ಸುದೀಪ್ ಅವರು ಒಂದು ಯಾವ್ದೋ ರೀತಿ ಟಾಸ್ಕ್ ರೀತಿನ ಅಂತ ಸ್ವಲ್ಪ ಹೇಳ್ತಾರೆ ಅಂತ ಹೇಳ್ಬೋದು. ಇದರಲ್ಲಿ ಯಾರ್ಯಾರು ಯಾರಿಗೆ ಯಾರಿಗೆ ಏನೇನು ಕೊಟ್ಟಿದ್ದಾರೆ ಅಂತ ತಿಳಿಸ್ತಾ ಹೋಗ್ತೀನಿ. ಬನ್ನಿ ಫ್ರೆಂಡ್ಸ್, ಹೊಸ ವಿಡಿಯೋ ನೋಡ್ತಾ ಇವತ್ತಿನ ಯಾರಾದರೂ ಹೊಸಬ್ರು ಚಾನಲ್ ಅನ್ನು ನೋಡ್ತಾ ಇದ್ರೆ ತಪ್ಪದೆ subscribe ಮಾಡಿ ಮತ್ತು ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳಿ. ಇದೇ ರೀತಿ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಬರೋಕ್ಕೆ ಬೆಲ್ ಐಕಾನ್ ಆನ್ ಮಾಡಿ ಇಟ್ಕೊಳ್ಳಿ ಅಂತ ತಿಳಿಸ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ಲೇಟೆಸ್ಟ್ ಪ್ರೋಮೋದಲ್ಲಿ ಏನಿದೆ ಅಂತ ತಿಳಿಸ್ತಾ ಕೊಡ್ತಾ ಹೋಗ್ತೀನಿ. ಫ್ರೆಂಡ್ಸ್, ಇದರಲ್ಲಿ ಒಂದು ಟಾಸ್ಕ್ ರೀತಿಯಲ್ಲಿ ಕಿಚ್ಚ ಸುದೀಪ್ ಅವರು ಹೇಳ್ತಾರಲ್ಲ, ಅದೇ ರೀತಿನೇ ಎಲ್ಲರೂ ಯಾರ್ಯಾರಿಗೆ ಏನೇನು ಕೊಡ್ತಾರೆ ಅಂತ ತಿಳಿಸ್ಬೋದು. ಇದರಲ್ಲಿ ಪ್ರತಿಯೊಬ್ರು ಕೂಡ ಎಲ್ಲಿ ಮೊದಲಿಗೆ ಕಾವ್ಯ ಅವರಿಗೆ ಬರ್ತಾರೆ, ಅವರು ಗಿಲ್ಲಿಗೆ ಏನೋ ಅಂತ ಹೇಳ್ತಾರೆ, ಮತ್ತೆ ರಘು ಅವ್ರು ಬರ್ತಾರೆ, ಅವ್ರು gilli ಬಗ್ಗೆನೇ ಹೇಳ್ತಾರೆ, ಅಶ್ವಿನಿ ಬರ್ತಾರೆ, ಅವರು gilli ಬಗ್ಗೆನೇ ಹೇಳ್ತಾರೆ. ಯಾಕೋ ಸಿಂಪಲ್ ಆಗಿ ಎಲ್ಲದಕ್ಕೂ ನೋಡಿದ್ರೆ ಬರೀ gilli gilli ಅಂತಾನೆ ಈ ವಾರ ನಡೀತದೆ ಅಂತ ಹೇಳ್ಬೋದು. ಯಾಕಂದ್ರೆ ಈ ವಾರ big boss ಮಾತ್ರ ಫುಲ್ ಚರ್ಚೆಯಲ್ಲಿ ಕೂಡ ಬರೀ ಗಿಲ್ಲಿಗೆ ಬೈದ್ರು, ಎಲ್ಲದಕ್ಕೂ ಗಿಲ್ಲಿಗೆ ಬೈದ್ರು. ಇದರಲ್ಲಿ ಯಾರು ಹೇಳಿದ್ರು ಬೇಜಾರಾಗ್ತಿಲ್ಲ. ಕಾವು ಅಂತ ಕಾವ್ಯ ಅವರು ಇದಾರಲ್ಲ, ಅವ್ರು gilli ನಟ ಜೊತೆ ಯಾವ ರೀತಿ ಇದಾನೆ ಅಂತ ತಿಳ್ಕೊಂಡ್ಬಿಟ್ಟು ಅವ್ರು ಮತ್ತೆ ಅವನ ವಿರುದ್ಧವಾಗಿ ಹೇಳ್ತಿದಾರೆ ಅಂತ ಹೇಳ್ಬೋದು ಅನ್ಸುತ್ತೆ. ಇದರಲ್ಲಿ ಯಾರು ಸರಿ ಯಾರು ತಪ್ಪು ಅಂತ ತಿಳಿಸ್ತಾ ಹೋಗಿ ಫ್ರೆಂಡ್ಸ್. ಮತ್ತೆ ಈ ಪ್ರೋಮೋದಲ್ಲಿ ಅವರು ಎಲ್ಲರೂ ಮಾತಾಡಿದ್ ಸರಿನಾ ತಪ್ಪ ಅಂತಂದು ಅದನ್ನು ಹೇಳಿ ನಿಮ್ ಕಮೆಂಟ್ಗೆ ನಾವು ಕಾಯ್ತಾ ಇರ್ತೀನಿ. ಇದಾಗಿ ಮೊದಲನೇದಾಗಿ ಬರ್ತಾರೆ ರಘು ಸರ್ ಬರ್ತಾರೆ, ಅವ್ರಿಗೆ ಫಸ್ಟ್ ಹಾವು ಅಂತಂದ್ರೆ ತಗೊಂಡ್ರೆ gilli ತಗೊಂತಾರೆ. ಮತ್ತೆ ಇನ್ನೊಂದು ಅಶ್ವಿನಿ ಮ್ಯಾಮ್ ಬರ್ತಾರೆ, ಅವ್ರು ಬಂದ್ರೆ ಎಲ್ಲೇ ಹಾವು ಅಂತಂದ್ರೆ ಗಿಲ್ಲಿಗೆ ತಗೊಂತಾರೆ. ಆದ್ರೆ ನೆಕ್ಸ್ಟ್ ನೋಡಿದ್ರೆ ಇವರು ಕಾವು ಅವ್ರು ಬಂದು ಕೂಡ ಗಿಲ್ಲಿಗೆ ಹಾವು ಅಂತ ತಗೊಂತಾರೆ. ಪ್ರತಿಯೊಬ್ಬರದ್ದು ಯಾವ ರೀತಿ ರೀಸನ್ ಅಂತ ತಿಳಿಸ್ತಾ ಹೋಗ್ತೀನಿ. ರಘು ಸರ್ ಬರ್ತಾರೆ ಮೊದಲಿಗೆ, ಅವ್ರು ಹೇಳ್ತಾರೆ ಇವರು ನಂದು ಪರ್ಸನಲ್ ವಿಷಯಕ್ಕೆಲ್ಲ ಇದು ಮಾಡ್ಕೊಂಡ್ ಅಂದ್ರೆ ಅವ್ರದ್ದು ಇದನ್ನೇ ಕ್ಯಾರೆಕ್ಟರ್ ಚೇಂಜ್ ಮಾಡ್ತಿದ್ರಂತೆ, ಅದಕ್ಕೋಸ್ಕರ ಇಷ್ಟ ಆಗ್ತಿಲ್ಲಂತೆ, ಅವ್ರು ಅಡ್ಡ ಆಗ್ತಿದ್ರ ಅಂತಂದು ಈ ರೀಸನ್ ಕೊಡ್ತಾರೆ ರಘು ಸರ್ ಅವರು. ಅಶ್ವಿನಿ ಮ್ಯಾಮ್ ಬರ್ತಾರೆ, ಇವರು ಮನೆಯಲ್ಲಿರೋ ಪ್ರತಿಯೊಬ್ಬರು ಮನಸ್ಸುಗಳು ಒಡೆದಾಕೋದ್ರಲ್ಲಿ ಇವನು ಎಕ್ಸ್ಪರ್ಟ್ ಇದ್ದಾನೆ, ಇವನಿಂದನೇ ಅರ್ಧಕ್ಕರ್ಧ ಮನೆಯವರು ನೋವು ಆಗ್ತಿರೋದು ಮತ್ತು ಮನಸ್ಸುಗಳು ಚಿತ್ರ ಚಿತ್ರ ಆಗ್ತಿರೋದು ಇವನೇ ಮೇನ್ ಕಾರಣ ಅನ್ನೋ ತರ ಹೇಳ್ತಾರೆ. ಮತ್ತೆ ಕಾವ್ಯವರು ಬರ್ತಾರೆ, ಕಾವ್ಯವರು ಬಂದು ಕೂಡ ಅವ್ರು ಹೇಳ್ತಾರೆ ಏನಂತಂದ್ರೆ ಇವರು ಕಾವು ಕಾವು ಅಂತಂದು ನನಗೆ ಅನ್ನೋದು ಯಾಕೋ ಇಷ್ಟ ಆಗ್ತಿಲ್ಲ, ಇವ್ರಿಗೆ ಒಂದ್ಸಲ ಮೊದಲೇ ಹೇಳಿದ್ದೆ ನಾನು ಈ ರೀತಿ ಅನ್ಬೇಡ, ನನಗೆ ಪರ್ಸನಲಿ ಹರ್ಟ್ ಆಗ್ತಿದೆ ಅಂತಂದ್ರು. ಆದ್ರೂ ಕೂಡ ಪದೇ ಪದೇ ಅದನ್ನೇ ಮಾಡ್ತಿದ್ದಾನೆ ಅಂತಂದು ಹೇಳ್ಬೋದು ತಿಳಿಸ್ತಾ ಹೋಗ್ತಾರೆ ಇವರು. ಆದ್ರೂ ಇದು ಎಷ್ಟು ಸರಿ ಎಷ್ಟು ತಪ್ಪು ಅಂತ ನೀವು ತಿಳಿಸ್ತಾ ಹೋಗಿ. ನಿನ್ನೆ ಆಯ್ತಲ್ಲ ಕಿಚ್ಚನ ಪಂಚಾಯತಿಯಲ್ಲಿ, ಅದ್ರ gilli ಅವ್ರು ಹೇಳ್ತಾರೆ ರಘು ಸರ್ ಅವ್ರು ಬಿಟ್ರು ನಾನು ಬಿಡಲ್ಲ ಅಂತಂದು ಕೇಳ gilli ಅವ್ರು ಹೇಳ್ತಾರಲ್ಲ, ಆದ್ರೆ ಆ ಭಾವನೆ ಇಟ್ಕೊಂಡು ಮೊದಲೆಲ್ಲ ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಇವ್ರು gilli ಜೊತೆ ಚೆನ್ನಾಗಿದ್ರು, gilli ಮತ್ತೆ ರಕ್ಷಿತ್ ಜೊತೆ ಚೆನ್ನಾಗಿದ್ರು ರಘು ಸರ್. ಆದ್ರೂ ಈ ರೀತಿ ಯಾಕೆ ಸಡನ್ಲಿ ಚೇಂಜ್ ಆದ್ರೆ ಅಂತ ಗೊತ್ತಾಗ್ಲಿಲ್ಲ. ಈ big boss ಮನೆಯಲ್ಲಿ ಈ ತರ ಏನಾಗ್ತಿದ್ದೋ ಇವ್ರು ಬೇಕಂತಾನೆ ಇದು ಮಾಡ್ತಿದ್ರು ಅನ್ಸುತ್ತೆ ಏನಕ್ಕೋ. big boss ಮನೇಲಿ ಏನ್ ಗೊತ್ತಾ, ರಜತ್ ಅವ್ರು ಬಂದ್ರು ಅವರು ಕ್ಲೋಸ್ ಆದ್ರು, gilli ರಘು ಅವ್ರು ಬಂದ್ರು ರಘು ಜೊತೆ ಅವ್ರಿಗೆ gilli ಜೊತೆ ಕ್ಲೋಸ್ ಆದ್ರು. ಆದ್ರೆ ಪ್ರತಿಯೊಬ್ಬರಿಗೆ ವಾಪಸ್ gilli ಅವ್ರದನ್ನೇ ತಿರುಗಿ ಬಿಡ್ತಾರೆ ಅಂತ ಹೇಳ್ಬೋದು. ಒಟ್ಟಾರೆ big boss ಅವರು ಏನು ಪ್ಲಾನ್ ಓಡಿಸಿದಾರೆ ಅಂದ್ರೆ ಅವ್ರಿಗೆ TRP ಹೆಚ್ಚಾಗಬೇಕು. ಅದೇ ರೀತಿ ಇವ್ರಿಗೆ ಚೆನ್ನಾಗಿ ಜಗಳ ಆಡೋರನ್ನ ಅಲ್ಲೇ ಇಟ್ಕೊಂಡಿದ್ದಾರೆ, ಜಗಳ ಆಡೋದ್ರಲ್ಲ ಹೋಗ್ಬಿಡಕಂತ ಅನ್ಸುತ್ತೆ. ಯಾಕೆ TRP ಅವ್ರು ಬೇಕಲ್ಲ, ಮೇನ್ ಒಂದು ಕಂಟೆಂಟ್ ಬೇಕಲ್ಲ ಅವ್ರಿಗೆ.
ಜಗಳ ಆಡ್ಕೊಂಡು ಇರೋರ್ಗೆ ಇದ್ರೆ ಒಂದ್ ಸ್ವಲ್ಪ ಅವ್ರಿಗೂ TRP ಇರುತ್ತೆ ಅನ್ನೋ ತರ. ಬಟ್ ಮನೇಲಿ ಒಬ್ರು ಮನಸ್ತಾಪ ಇದು ಮಾಡಕ್ಕೆ ಸ್ಟಾರ್ಟ್ ಕಾರಣ ಇದೆ big boss ಅವರು ಅಂತ ಹೇಳ್ಬೋದು. ಈ ರೀತಿ ಒಳಗೊಳಗೆ ಎಲ್ಲ ಬೀಜ ಬೀಜ ಬಿತ್ತಿದ್ರ ಅಂತ ಹೇಳ್ಬೋದು, ವಿಷಯದ ಬೀಜ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನಂತ ಹೇಳಿ ತಿಳಿಸ್ತಾ ಹೋಗಿ. ಮತ್ತೆ ಅದೇ ರೀತಿ ಇವ್ರು ಮಾತಾಡಿದ್ ಸರಿನಾ ತಪ್ಪ, ಮತ್ತೆ gilli ಅವ್ರು ಬರ್ತಾರೆ, ಅವ್ರು ನಮ್ಗೆ ಮೆಟ್ಲು ಯಾರು ಕೊಡ್ಬೇಕಂತ ಹೇಳಿದ್ರೆ, ಮೆಟ್ಲು ಅಲ್ಲ ಸಾರಿ, ಅದು ತಿಳಿಸ್ಕೊಡ್ತಾ ಹೋದಂಗೆ ಏನಂತಂದ್ರೆ ಒಬ್ರು ಈ ನಮ್ ಜೀವನದಲ್ಲಿ ಯಾರು ಲ್ಯಾಡರ್ ಆಗಿದ್ರೆ ಇನ್ನೊಬ್ರು ಯಾರು ನಮ್ಗೆ ಹಾವು ಆಗಿದೆ ಅಂತ ಕಿಚ್ಚ ಸುದೀಪ್ ಅವ್ರು ಹೇಳ್ತಾರಲ್ಲ, ಅವಾಗ gilli ನಟವ್ರು ಹೇಳ್ತಾರೆ ಕಾವ್ಯ ಅವ್ರು ನನಗೆ ಇದಾಗಿದ್ದಾರೆ ಅಂತ ನಿಲ್ಲಿಸ್ತಾರೆ ಲ್ಯಾಡರ್. ಮತ್ತೆ ರಘು ಸರ್ ಬಂದ್ರೆ ಮಾಳವ್ರು ನಿಲ್ಲಿಸ್ತಾರೆ, ಮತ್ತೆ ರಕ್ಷಿತನ ಬಂದ್ರೆ ಅಶ್ವಿನ್ ಮ್ಯಾಮ್ ಅವ್ರು ನಿಲ್ಲಿಸ್ತಾರೆ, ಅಶ್ವಿನ್ ಮ್ಯಾಮ್ ಇದಾರ ಅವ್ರನ್ನ ರಕ್ಷಿತ್ ಅವ್ರು ನಿಲ್ಲಿಸ್ತಾರೆ ಅಂತ ಹೇಳ್ಬೋದು. ಅದು ಯಾವ ರೀತಿ ಕಾರಣ ಕೊಟ್ರ ಅಂತಂದು ಈ ಎಪಿಸೋಡ್ ಅಲ್ಲಿ ನೋಡ್ಬೋದು. ಅದೇ ರೀತಿ ಇವರು ಲೇಟರ್ ಅಷ್ಟೊಂದು ಏನೋ ಸರಿಯಾಗಿ ಕ್ಲಿಯಾರಿಟಿ ಆಗಿ ಗೊತ್ತಿಲ್ಲ ಅವ್ರು ಲ್ಯಾಡರ್ ಯಾಕೆ ಮಾಳು ಕೊಟ್ಟಿದ್ದಾರೆ ಅಂತಂದು. ಮತ್ತೆ ರಕ್ಷಿತಂಗೆ ಇವರು ಲ್ಯಾಡರ್ ಕೊಟ್ಟಿದ್ದಾರಲ್ಲ ಅಶ್ವಿನ್ ಮ್ಯಾಮ್ ಅವರು, ಅವ್ರು ಯಾಕೆ ಕೊಟ್ಟಿದ್ದಾರೆ ಅಂತ ಗೊತ್ತಾಗ್ಲಿಲ್ಲ. ಅದು gilli ಕೂಡ ಅದು ಗೊತ್ತೇ ಇದೆ ಅವ್ರು ಯಾಕೆ ಅಂದ್ರೆ ಎಲ್ಲ ಟೈಮಲ್ಲೂ ಕಾವ್ಯ ಅವರು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಅದಕ್ಕೋಸ್ಕರ ಲ್ಯಾಡರ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಆದ್ರೂ ಕೂಡ ಇದು ಈ ತರ ಮಾಡಿದ್ದು ಸರಿನಾ ತಪ್ಪ ಅಂತ ತಿಳಿಸ್ತಾ ಫ್ರೆಂಡ್ಸ್. ಮತ್ತೆ ಇದೇ ರೀತಿ ಲೇಟೆಸ್ಟ್ ಅಪ್ಡೇಟ್ಗಾಗಿ ಈ ಚಾನಲ್ನ subscribe ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋ ಸಿಗೋಣ.